ಅತಿ ಹೆಚ್ಚು ಮಳೆಯಾದ್ರೂ ಜೀವಜಲಕ್ಕಾಗಿ ಹಾಹಾಕಾರ. belagavi ಜಿಲ್ಲೆ ಗಾಂಧಿನಗರ ತೋಟದಲ್ಲಿ ನೀರಿಗೆ ಸಮಸ್ಯೆ. ಎರಡ್ ಮೂರು ಕಿಲೋಮೀಟರ್ ನಡ್ಕೊಂಡು ಹೋಗಿ ನೀರು ತರುವಂತ ಸ್ಥಿತಿ. ನಡೆದು ಹೋಗಿ ಬೇರೆಯವರ ಜಮೀನಿನಿಂದ ನೀರು ತರುವಂತ ದುಸ್ಥಿತಿ. ಎಪ್ಪತ್ತು ಕುಟುಂಬಗಳು ವಾಸವಾಗಿರುವಂತ ಗ್ರಾಮದಲ್ಲಿ ನೀರಿಗೆ ಸಮಸ್ಯೆ. ಟ್ಯಾಂಕ್ ಇದ್ರೂ ಬರಲ್ಲ ನೀರು. ನಿತ್ಯವೂ ಪರದಾಡುವಂತ ಸ್ಥಿತಿ. ಹನಿ ನೀರಿಗಾಗಿ ಮಹಿಳೆಯರು, ಮಕ್ಕಳು, ವೃದ್ಧರು ಹರಸಾಹಸ ಪಡ್ತಾ ಇದ್ದಾರೆ. ಅಧಿಕಾರಿಗಳಿಗೆ ಎಷ್ಟೇ ಮನವಿ ಮಾಡಿಕೊಂಡ್ರು ಕೂಡ don't care attitude ಪ್ರದರ್ಶನ ಮಾಡ್ತಾ ಇದ್ದಾರೆ. ಶಾಶ್ವತ ಕುಡಿಯುವ ನೀರಿನ ಯೋಜನೆಯನ್ನ ಮಾಡಬೇಕು ಅಂತ ಇದೀಗ ಜನರು ಆಗ್ರಹಿಸ್ತಾ ಇದ್ದಾರೆ. ನೋಡಿ, ಸಾಕಷ್ಟು ಮಳೆ ಆಗ್ತಾ ಇದೆ. ಕೆಲವು ಭಾಗದಲ್ಲಿ ವಿಪರೀತ ಮಳೆಯಿಂದ ನಷ್ಟ ಸಂಭವಿಸ್ತಾ ಇದೆ, ಹಾನಿ ಆಗ್ತಾ ಇದೆ. ಆದರೆ ಕೆಲವು ಭಾಗದಲ್ಲಿ ಹನಿ ನೀರಿಗೂ ಪರದಾಡಬೇಕಾದಂಥ ಪರಿಸ್ಥಿತಿ. ಅತಿ ಹೆಚ್ಚು ಮಳೆ ಆದ್ರೂ ಕೂಡ ನೀರಿಲ್ಲ ಅಂತ ಹೇಳಿದ್ರೆ ಇದು belagavi ಜಿಲ್ಲೆ ಗಾಂಧಿನಗರ ತೋಟದಲ್ಲಿ ನೀರಿಗೆ ಸಮಸ್ಯೆ ಉಂಟಾಗಿರೋದು. ಎರಡ್ ಮೂರು ಕಿಲೋಮೀಟರ್ ನಡ್ಕೊಂಡು ಹೋಗಿ ನೀರು ತರಬೇಕಾದಂಥ ಒಂದು ಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಬೇರೆಯವರ ಜಮೀನಿಂದ ನೀರು ತರುವಂಥ ದುಸ್ಥಿತಿ. ಪಾಪ ಎಪ್ಪತ್ತು ಕುಟುಂಬಗಳು ವಾಸವಾಗಿರುವಂಥ ಗ್ರಾಮದಲ್ಲೇ ನೀರಿಲ್ಲ. ಪ್ರತಿನಿತ್ಯವೂ ಕೂಡ ನೀರಿಗಾಗಿ ಕಿಲೋಮೀಟರ್ ಗಟ್ಟಲೆ ನಡ್ಕೊಂಡು ಹೋಗಿ ನೀರು ತಗೊಂಡು ಬರಬೇಕು. ಹೇಳ್ಕೊಳ್ಳೋದಕ್ಕೆ ಗ್ರಾಮದಲ್ಲಿ ನೀರಿನ ಟ್ಯಾಂಕ್ ಇದೆ, ಬಟ್ ನೀರಿಲ್ಲ. ನಿತ್ಯವೂ ಕೂಡ ಇದೇ ಥರದೊಂದು ಪರಿಸ್ಥಿತಿ. ಇದರಿಂದ ವೃದ್ಧರು, ಮಹಿಳೆಯರು, ಮಕ್ಕಳು ಪರದಾಡಬೇಕಾದಂಥ ಸ್ಥಿತಿ ನಿರ್ಮಾಣವಾಗಿದ್ದು ಈಗ ಮನವಿ ಮಾಡ್ಕೊಳ್ತಾ ಇದ್ದಾರೆ. ನಮಗೊಂದು ಶಾಶ್ವತ ಪರಿಹಾರ ಅನ್ನೋದು ಬೇಕು, ಪರಿಹಾರವನ್ನ ಒದಗಿಸಿಕೊಡಿ ಅಂತ ಆಗ್ರಹಿಸ್ತಾ ಇದ್ದಾರೆ.
ಹಾಕಿ.
ನೆಲ್ ನೆಲ್ ಹಂಗ ಗಪ್ ತೆಗಿರ್ಲಿ ಗಪ್ರು.
ತುಮ್ಕೊಲ್ ತುಮ್ಕೊಲ್.
ತುಮಕೂರ್ನು.
ನಂದು ನಂಬರ್ ನಿಂದು ನಂಬರ್ ಅತ್ತ.
ಐತೇನು ರೀ?
ಹಾಂ, ನೀರಿನ ಸಮಸ್ಯೆ ಐತ್ರಲ್ಲ.
ಹಾಂ, ಅಂದ್ರೆ ಈಗ ಹೆಂಗೆ ಎಲ್ಲಿಂದ ಏನೇನು?
ಹ್ಞೂ ಎಲ್ಲಿಂದ ಬಾವಿಯಿಂದ ತರೋದು ರೀ. ಹೊತ್ತು ಲೈಟ್ ಇದ್ದಾಗೂ ಇಲ್ಲ, ಯಾವಾಗೂ ಇಲ್ಲ, ನೀರೇ ಇಲ್ಲ ರೀ.
ಹಾಂ, ಪಂಚಾಯತ್ ದೂರ ಆಗ್ತೈತೆ ರೀ ಈಗ ಮನೆ ತೊಗೊಂಡು
ನೀರಿನ ಸಮಸ್ಯೆನೇ ಭಾಳ ಐತ್ರಿ. ಈಗ ಒಂದು ಕಿಲೋಮೀಟ್ರ್ ಆಗ್ತೈತ್ರಲ್ಲ.
ಹಾಂ ಹಾಂ ಡೈಲಿ ಹಿಂಗೆ ತರೋದು ರೀ?
ಹ್ಞೂ ಹ್ಞೂ ಡೈಲಿ ಹಿಂಗೆ ತರಬೇಕ್ರಲ್ಲ.
ಹ್ಞೂ, ಎಲ್ಲ.
ಕೆಲಸ ಬಗ್ಸಿ ಬಿಟ್ಟು ಇದಕ್ಕೆ ನಿಂದ್ರಿ.
ಹಾಂ, ಎಲ್ಲ ಕೆಲಸ ಮುಗ್ಸಿ ಬಿಟ್ಟು ಎಲ್ಲ ನೀರೇ ತುಂಬೋದು ನೋಡಿರಿ ಎಲ್ಲರೂ.
ಹ್ಞೂ,
ಹಾಂ,
ಹ್ಞೂ
ಏನಂತಾರೆ ಅಧಿಕಾರಿಗಳು ಅದು ರೀ?
ಅದಕ್ಕೆ
ಎಲ್ಲಿ ಏನು ಅಂತಾರೆ, ಯಾರು ಬಂದೇ ಇಲ್ಲ ರೀ ಅಧಿಕಾರಿಗಳು.
ತಹಸೀಲ್ದಾರ್ ಅದು ಏನಂತಾರೆ ರೀ?
ಎಲ್ಲಿ ಏನು ಕೊಡ್ತೇವೆ ಅಂತಾರೆ ರೀ, ಕೊಡೋದಿಲ್ಲ ಏನಿಲ್ಲ.
ಈಗ ಹೇಳಿದ್ರಿ, ಎಷ್ಟು ಸಲ ಹೇಳಿದ್ರಿ ಅವ್ರಿಗೆ?
ಹಾಂ ರೀ.
ಅವ್ರಿಗೆ ಹೇಳಿದಾರಲ್ಲ, ಕೊಡೋದೇ ಇಲ್ಲ. ಕೊಡ್ತೇವೆ ಅಂತಾರೆ, ಕೊಡೋದೇ ಇಲ್ಲ ರೀ.
ಹಾಂ. ಹ್ಞೂ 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 ಓಕೆ, ನಿಮ್ಮ ಹೆಸರು?
ಹ್ಞೂ
ನಿಮ್ದು ಏನು ನೀರಿನ ಸಮಸ್ಯೆ ಭಾಳ ಐತೇನು ರೀ?
ಹಾಂ, ನೀರಿನ ಸಮಸ್ಯೆ ಐತ್ರಲ್ಲ.
ಹಾಂ, ಅಂದ್ರೆ ಈಗ ಹೆಂಗೆ ಎಲ್ಲಿಂದ?
ಹ್ಞೂ.
ಏನು ನೀರಿನ ಸಮಸ್ಯೆ ಐತ್ರಿ, ಕರೆಂಟ್ ಸಮಸ್ಯೆ ಐತ್ರಿ.
ಹಾಂ,
ರೋಡ್ ಅಲ್ಲಿ ರೋಡ್ ತೆಗ್ಗ ಬಿದ್ದೈತ್ರಿ, ಹುಡುಗರು ಬೀಳತ್ತಾವ, ಅದನ್ನೂ ಇದು ಮಾಡುವಾರ್ರಿ. ಪಂಚಾಯತ್ಯಾರ ಅದಾರ ಒಂದು ಸತ್ತಿದಾರು ಗುರ್ತಿಲ್ರಿ.
ಹ್ಞೂ.
ನೀವು ಹೇಳಿದ್ರಿ ನೀರು ಬಗ್ಗೆ, ನೀರು ಸಮಸ್ಯೆ.
ಹೇಳಿದವ್ರಲ್ಲ ಹೋಗಿ ಕಿಶಿಂದ ಪಂಚಾಯತ್ಗೆ ಹೋಗಿ ಕಿಶಿಂದ ಎಲ್ಲ ಹೆಣ್ಮಕ್ಳು ಹೋಗಿ ಕಿಶಿಂದ ಹೇಳಿ ಬಂದವ್ರು.
ಹಾಂ,
ಅದಕ್ಕೂ ಕೇರ್ ಮಾಡತ್ತಿಲ್ರಿ ಅವರು.
ಎಷ್ಟು ಮನೆಗಳು ಅದಾವೆ ರೀ?
ಎಪ್ಪತ್ತೈದು ಮನೆ ಅದಾವ್ರು.
ಟೋಟಲ್ ಎಷ್ಟು ಜನಸಂಖ್ಯೆ ಎಷ್ಟು ಐತ್ರಿ?
ಐದುನೂರದಿಂದ ಆರುನೂರು ಜನಸಂಖ್ಯೆ ಐತ್ರಿ.
ಹಾಂ, ಈಗ ಭಾಳ ತ್ರಾಸು ಭಾಳ ಆಗತೈತ್ರಿ ನೀರು.
ತ್ರಾಸ ಐತ್ರಲ್ಲ.
ಎಷ್ಟು ಕಿಲೋಮೀಟ್ರ್ ಹೋಗ್ತಾರೆ ತೊಗೊಂಡು?
ಒಂದ್ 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 ಮಿನಿಟ್.
ಎರಡರಿಂದ ಮೂರು ಕಿಲೋಮೀಟ್ರ್ ಹೋಗಿ ನೀರು ತರ್ಬೇಕು ರೀ.
ಹಾಂ
ಮನೆ ಬಿಟ್ಟ ಹೋಗ್ಬೇಕು ರೀ. ನೀರು ಬೇಕಂದ್ರೆ ಮನೆ ಬಿಟ್ಟ ಹೋಗ್ಬೇಕು ರೀ.
ಮತ್ತು
ಕೆಲಸ ಆದ್ರೆ ಮಾಡ್ಕೊಂಡು ತಿನ್ನೋದು, ಅದಕ್ಕೆ ಗಪ್ ಹೊತ್ಕೊಂಡು ಮಲ್ಕೋದ್ರಿ.
ಹ್ಞೂ ಹ್ಞೂ
ಅಲ್ಲ, ಈಗ ಒಂದ್ ಕಡೆ ಮಳೆಯಾಗ ಆಗ್ತೈತಿ, ಇತ್ತಾಗ ಕುಡಿಯಾಕ ನೀರಿಲ್ಲ, ಹೆಂಗ್ ಅಂತನ್ರಿ ಇದು?
ಈ ಮಳೆ ಆಗು ಕಡೆ ಆಗೈತ್ರಿ, ನಮಗೆ ಇನ್ನೂ ಬಾವಿ ತುಂಬಿಲ್ರಿ ನಮ್ಮ ಕಡೆ.
ಹ್ಮ್ ಏನು ಅಧಿಕಾರಿಗಳದು ಯಾರು ಬಂದಿಲ್ಲನ್ರಿ?
ಹ್ಞೂ ಹ್ಞೂ
ಏನಂತಾರ?
ಅಧಿಕಾರಿಗಳು ಬರ್ತಾರ್ರಿ, ನೋಡ್ಕೊಂಡು ಹೋಗಿ ಬಿಡ್ತಾರ್ರಿ.
ಹಾಂ, ನನಗೆ ಇಲ್ಲಿ.
ಹ್ಞೂ ಹ್ಞೂ ಪಂಚಾಯ್ತಿಗೆ ಹೋದ್ರೆ ಏನಂದ್ರು ರೀ ಅವ್ರು?
ಅದಕ್ಕೇನು ಕೇರ ಮಾಡತ್ತಿಲ್ಲ ರೀ ಅವ್ರು. ಅವ್ರ ಪ ಇದು ಮಣಿಪಾಯ ತುಂಬಂದರು,
ಹ್ಮ್.
ತುಂಬಿದ್ರಿ?
ಮಣಿಪಾಯ ತುಂಬಾಕೆ ಹಚ್ಚಿದೆ ಎಲ್ಲ ತುಂಬಿದೇವ್ರಿ.
ಹಾಂ.
ಹ್ಞೂ, ಇನ್ನೂ ತನಕ ನೀರು ಬಿಟ್ಟರೆ.
ಇನ್ನು ಬೈ ಬಿಟ್ಟೇ ಇಲ್ರಿ ಅವ್ರು.
ಹ್ಞೂ
ಗೋರ್ಮೆಂಟ್ ಚಾವಿಗಳು ಜೋಡ್ಸ್ಯಾರ ರೀ, ಅದಕ್ಕೆ ಒಂದು ಹನಿ ನೀರು ಇಲ್ರಿ.
ಹ್ಞೂ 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 ಇದು ಯಾವ ಊರು ರೀ ಇದು?
ಎರಡು ವರ್ಷ ಆತ್ರಿ.
ಯಾವ?
ಇದು ಎಲ್ಲಿ ಮುನ್ನೋಳಿ ಊರು ರೀ, ಕಡ್ಯಾಣ ಮಾರಿ ಬರ್ತೈತ್ರಿ ಅದು.
ಹ್ಮ್.
ಸಮಸ್ಯೆ ಐತ್ರಿ. ಬಾವಿಗೆ ಹೋದ್ರೆ ಬಾವ್ಯಾರು ನೀರು ಕೊಡಂಗಿಲ್ಲ ರೀ. ನಾವಂತೂ ಬಡವ್ರು, ನಮಗೆ ಕುಡಿಯಾಕ ನೀರು ಎಲ್ಲಿ ಹೋಗಿ ತರ್ಬೇಕು ರೀ?
ಹ್ಞೂ
ಹೊಲಕ್ಕೆ ಕೆಲ್ಸಕ್ಕೆ ಯಾವಾಗ ಹೋಗ್ಬೇಕು, ಮನ್ಯಾಂದು ಯಾವಾಗ ಮಾಡಬೇಕು, ದನಗಳ ವ್ಯವಸ್ಥೆ ಯಾವಾಗ ಮಾಡಬೇಕು, ನೀರು ಯಾವಾಗ ತುಂಬ ಕೆಲ್ಸಕ್ಕೆ ಯಾವಾಗ ಹೋಗ್ಬೇಕು ರೀ?
ಹ್ಞೂ
ಹ್ಮ್.
ಇಷ್ಟು ಮಾತ್ರ ನಮಗೆ ತ್ರಾಸ ಐತ್ರಿ.
ಎಷ್ಟು?
ಬಾವಿಗಳ್ದಾಗಂತೂ ಇಳ್ಯಾಕೆ ಬರಂಗಿಲ್ಲ ರೀ.
ಹ್ಮ್.
ಎರಡು ವರ್ಷ ಚಾವ್ಯಾಗ ಕುಣ್ಸ್ಯಾರು, ಚಾವ್ಯಾಕ ಒಂದು ಹನಿ ನೀರು ಇಲ್ಲ ರೀ ಸರ.
ಹ್ಮ್.
ಹ್ಞೂ
ಹೆಂಗೆ ಮಾಡೋದು ರೀ? ಬಿದ್ರೆ ಬಾವ್ಯಾಂದಂತೂ ಹೆಣ ತೆಗ್ಯಾಕ ಸಹಿತ ಬರೋದಿಲ್ಲ.
ಹ್ಮ್.
ಏನು ಮಾಡೋರು ಹೇಳ್ರಿ?
ಈಗ ಎಷ್ಟು ಕಿಲೋಮೀಟ್ರ್ ಹೋಗಿ ತೊಗೊಂಬರ್ತೀರಿ?
ನಾವು ಮೂರು ಕಿಲೋಮೀಟ್ರ್ ನೀರು ತರಕ್ಕೆ ಹೋಗ್ಬೇಕು ರೀ.
ಹ್ಮ್.
ಹ್ಞೂ ಬಾವಿ ಚಾಲು ಮಾಡ್ರೆ ಅವ್ರು ನೀರು ತುಂಬ ಕೊಡಂಗಿಲ್ಲ ರೀ.
ಹ್ಮ್.
ಬಾವ್ಯಾಗ ಇಳಿಬೇಕೋ ಏನು ಮ್ಯಾಲೆ ಹೊಳ್ಳಿ ಹೋಗ್ಬೇಕು ರೀ ಮನೆಗೆ. ಹೊಳ್ಳಿ ಹೊಳ್ಳಿ ಬರ್ತೇವೆ ರೀ ಮ್ಯಾಮ್ ಕೊಡ್ಗಳು ತೊಗೊಂಡು.
ಹ್ಮ್. ಹಾಂ ರೀ.
ಇಷ್ಟು ಸಮಸ್ಯೆ ಐತ್ರಿ. ಬ ಅಧಿಕಾರಿಗಳು ಏನಂತಾರೆ, ಬರ್ತಾರೆ ರೀ, ಹೋಗ್ತಾರೆ, ಮನ್ಪಾಳೆ ತುಂಬಂದ್ರು ತುಂಬಿದೆವು.
ಅಧಿಕಾರಿಗಳದು ಏನಂತಾರೆ ರೀ?
ಈಗ ಬಂದು ಚಾಲು ಮಾಡಿ ಕೊಡತ್ತಾರಲ್ಲ, ಓಟ್ ಬೇಕಾಗನ ಕಾಲು ಬೀಳಕ್ಕೆ ಬರ್ತಾರೆ ರೀ ಇಷ್ಟ.
ಹಾಂ. ಹ್ಞೂ.
ಮತ್ತು ಎಪ್ಪತ್ತೈದು ಮನೆ ಅದಾರ ಸರ, ಎಲ್ಲ ಅದಾರ ರೀ.
ಎಷ್ಟು ಮನಿಗಳು ಅದಾವೆ ರೀ? ಮತ್ತು ಎಲ್ಲ ವಯಸ್ಸಾದವ್ರು ಅದಾರು.
ಏನು ಮಾಡೋದು ರೀ?
ಹಾಂ ರೀ. ಹ್ಞೂ.
ವಯಸ್ಸಾದವ್ರಿಗೆ ಒಂದು ಕೊಡ ಕುಡುದ ಗಪ್ ಮನ್ಯಾಗ ಕೊಂಡೋದ.
ಹಾಂ.
ಹ್ಞೂ ಮತ್ತು ನಾವು ತಂದ್ರಾಗಿಂದ ಒಂದು ಕೊಡ ಕೊಡಬೇಕು ಎಲ್ಲ.
ಈ ದನಗಳ ನೀರು ಇವದು ಹೆಂಗೆ ರೀ?
ಮತ್ತು ತಂದಾಗನಾರಲ್ಲ.
ಈಗ ಒಂದು ಕಡೆ ಮಳೆಯಾಗ ಆಗ್ತೈತಿ, ಈ ಕಡೆ ನೀರಿಲ್ಲ, ಹೆಂಗೆ ಅಂತೀರಿ?
ಈಗ ಇಲ್ಲಿ ಕುಡಿಯಾಕ ನೀರು ಇಲ್ಲ ರೀ.
ಹಾಂ ರೀ.
ಎರಡು ಬೋರ್ ಹಾಕಿದಾರು, ಅವ್ರ ಮೇಲಿನವರು ನೀರು ಕೊಡಾಕ್ತಾ ಇರಲ್ಲ ರೀ. ಇದು ಬೋರ್ ಅಂತೂ ಚಾಲೂ ಆಗ್ತಾ ಇರಲ್ಲ.
ಈಗ ಎಷ್ಟು ದಿವ್ಸದಿಂದ ಸಮಸ್ಯೆ ಐತ್ರಿ ಅದು?
ಈಗ ಎರಡು ವರ್ಷ ಆಯ್ತು ನೋಡ್ರಿ.
ಹ್ಞೂ.
ಹ್ಞೂ ಜಾತ್ರೆಗೆ ಏನು.
ಡೇ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಅಲ್ಲಿರೋ ಜನರಿಗೆಲ್ಲ ಸಮಸ್ಯೆ ಆಗ್ತಾ ಇದೆ. ಎಪ್ಪತ್ತು ಕುಟುಂಬ ವಾಸವಾಗಿದ್ರು ನೀರು ಅನ್ನೋದಿಲ್ಲ. ಒಂದಿನ ಸರಿ, ಎರಡು ದಿನ ಸರಿ, ಪ್ರತಿದಿನ ಎಷ್ಟೋ ಕಿಲೋಮೀಟರ್ಗಟ್ಟಲೆ ಹೋಗಬೇಕು, ನೀರು ತರಬೇಕು ಅಂತಂದರೆ ಯಾಕೆ ಈ ಥರದೊಂದು ದುಸ್ಥಿತಿ ಇದೆ? ಅಲ್ಲಿ ಏನು ವ್ಯವಸ್ಥೆ ಮಾಡಬೇಕಾಗಿತ್ತು? ಪ್ರತಿ ಗ್ರಾಮಕ್ಕೆ ನೀರಿನ ವ್ಯವಸ್ಥೆ, ಟ್ಯಾಂಕಿನ ವ್ಯವಸ್ಥೆ ಇದನ್ನು ಮಾಡ್ತಿಲ್ವಾ? ಜನಪ್ರತಿನಿಧಿಗಳಿಗೆ ಇದು ಕಾಣಿಸ್ತಾ ಇಲ್ವಾ? ಏನು ಕತೆ?
ನಿತಿ, ಖಂಡಿತವಾಗಿಯೂ belagavi ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗಾಂಧಿನಗರದ ತೋಟ ನಿವಾಸಿ ಪರದಾಡುವಂತ ಸ್ಥಿತಿ ಅಂತ ಹೇಳ್ಬೋದು. ಯಾಕಂದ್ರೆ ತೋಟಪಟ್ಟೆಯಲ್ಲಿ ಒಂದು ಜನ ವಸತಿ ಇರ್ತಾರೆ. ಅಲ್ಲಿ ಬರ್ತಿರ್ತಕ್ಕಂತ ಜನರು ಕೂಡ ಕುಡಿಯುವ ನೀರಿನಾಗಿರ್ಬೋದು, ಅಗತ್ಯವಾದ ನೀರು ಬಳಕೆ ಮಾಡೋದಕ್ಕೆ ಅವಕಾಶ ಏನು ಅವಕಾಶ ಮಾಡಿಕೊಡ್ಬೇಕಾಗತ್ತೆ. ಆದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಗ್ರಾಮಗಳಲ್ಲಿ ನೀರು ಕೂಡ ಏನು ವಾರಕ್ಕೊಮ್ಮೆ ಬಂದ್ರು ಕೂಡ ಈ ಒಂದು ತೋಟಪಟ್ಟಿ ಪ್ರದೇಶದಲ್ಲಿ ಏನಿದೆ, ಇಲ್ಲಿ ನೀರಿನ ಮೂಲ ಯಾವುದೇ ಇಲ್ಲ. ಹೀಗಾಗಿ ಎರಡು ಕಿಲೋಮೀಟರ್ ವರೆಗೆ ಅವರು ನಡ್ಕೊಂಡು ಹೋಗಿ ನೀರನ್ನ ತೆಗೆದುಕೊಂಡು ಬರ್ಬೇಕಾದಂತ ಅನಿವಾರ್ಯತೆ ಇರ್ತಕ್ಕಂಥದ್ದು. ಅಧಿಕಾರಿಗಳಿಗೆ, ಸ್ಥಳೀಯ ಜನಪ್ರತಿನಿಧಿಗಳಿಗೆ ಎಷ್ಟೇ ಮನವಿ ಮಾಡಿದ್ರು ಕೂಡ ಯಾವುದೇ ರೀತಿಯ ಒಂದು ಆ, ಈವರೆಗೂ ಕೂಡ ಪರಿಹಾರ ಕಂಡುಕೊಂಡಿಲ್ಲ. ಇದು ಕೇವಲ ಆ, ಏನು ಮಳೆಗ ಮಳೆ ಆದ್ರೂ ಅಂದ್ರೆ ಕೃಷ್ಣಾ ನದಿಯ ಏನು ತಟದಲ್ಲಿ ಇರ್ತಕ್ಕಂಥ ಈ ಒಂದು ತೋಟಪಟ್ಟಿ ಗ್ರಾಮ ಅಂತ ಹೇಳ್ಬೋದು. ಸಾಕಷ್ಟು ಮಳೆಯಾಗಿದೆ.
ಎಲ್ಲವೂ ಕೂಡ ಏನ್ ಜೀವಜಲಗಳಿರ್ತಕ್ಕಂಥ ಎಲ್ಲವೂ ಕೂಡ ಒಂದು ಭರ್ತಿ ಆಗಿರ್ತಕ್ಕಂಥ, ಆದ್ರೂ ಕೂಡ ಈ ರೀತಿಯ ಒಂದು ಪ್ರದೇಶಗಳಿರ್ತಕ್ಕಂಥ ಜನರಿಗೆ ಒಂದು ಸಮಸ್ಯೆ ಆಗ್ತದೆ. ಹೀಗಾಗಿ ಏನು ಸ್ಥಳೀಯವಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಆಗಿರ್ಬೋದು, ಜೊತೆಗೆ ತಾಲೂಕು ಆಡಳಿತ ಆಗಿರ್ಬೋದು ಎಚ್ಚೆತ್ತುಕೊಳ್ಬೇಕು. ಜೊತೆಗೆ ಈ ರೀತಿ ಏನು ತೋಟಪಟ್ಟಿಯಲ್ಲಿ ಇರ್ತಕ್ಕಂಥ ಎಪ್ಪತ್ತೈದು ಕುಟುಂಬ ನಿವಾ ಏನು ವಾಸವಾಗಿದ್ದಾವೋ ಆ ಒಂದು ಕುಟುಂಬಗಳಿಗೆ ಅಗತ್ಯವಾದಂತಹ ಒಂದು ನೀರಿನ ಸಮಸ್ಯೆ ಏನಿದೆ ಅದಕ್ಕೆ ಅದನ್ನ ನಿವಾರಿಸುವಂತ ಕೆಲಸ ಮಾಡ್ಬೇಕು. ಅಂದ್ರೆ ಜನರು ನಿತ್ಯ ಎರಡು ಕಿಲೋಮೀಟರ್ ನಡ್ಕೊಂಡು ಹೋಗಿ ಬೇರೆಯವರ ಹೊಲದಲ್ಲಿ ನೀರನ್ನು ತೆಗೆದುಕೊಂಡು ಬರುವಂತ ಪರಿಸ್ಥಿತಿ ಏನಿದೆ ಆ ಪರಿಸ್ಥಿತಿಯನ್ನು ತಪ್ಪಿಸುವಂತ ಕೆಲಸವನ್ನ ಈ ಒಂದು ಅಧಿಕಾರಿಗಳು ಮಾಡ್ಬೇಕಾಗತ್ತೆ. ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ವಿಶ್ವರಾಜ್ ಶುಗರ್ ಫ್ಯಾಕ್ಟ್ರಿ.
ಅಲ್ಲಿ ಹೆಂಗೆ ಇಡ್ತಾರು?
ಹ್ಞೂ, ಅವ್ರ ಕಡೆ ಅದಾವೆ.
ಯಾರ?
ಹ್ಞೂ,
ಸೊಂಟಗಳು ನೋವು ಅದಾವ್ರಿ ನಮ್ಮ ಮೊದ್ಲ.
ಹಾಂ ರೀ.